Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ninnajotenannakate siriyal promo ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮೊದಲಿಗೆ ಭೂಮಿ ಹಾಗೆ ಸತ್ಯಣ್ಣ ಇಬ್ಬರು ಕೂಡ ಬೈಕಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರಬೇಕಾದ್ರೆ ಟೈರ್ ಕೂಡ ಪಂಚರ್ ಆಗುತ್ತೆ. ಆಗ ಭೂಮಿ, ಅಯ್ಯೋ ಸತ್ಯಣ್ಣ ಟೈರ್ ಪಂಚರ್ ಆಗೋಯ್ತಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ ಹೇಳ್ತಾಳೆ. ಆಗ ಸತ್ಯ ಇದ್ದವನು, ಏನೂ ಆಗಲ್ಲ ಭೂಮಿ, ಇನ್ನು ಅರ್ಧ ಗಂಟೆ ಕಾಲು ಗಂಟೆಯಲ್ಲಿ ನಾನು ಮೆಕ್ಯಾನಿಕ್ನ ಕರೆಸ್ತೀನಿ, ಪಂಚರ್ನ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ, ಆಮೇಲೆ ಹೋಗೋಣ ಅಂತ ಹೇಳಿ ಸತ್ಯ ಹೇಳ್ತಾನೆ. ಆಗ ಭೂಮಿ, ಅಯ್ಯೋ ಇವಾಗಲೇ ಈಗ ಆಗಬೇಕಾ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅಷ್ಟೊತ್ತಿಗೆ ಭೂಮಿ ಕೆಳಗೆ ಕೂತ್ಕೊಂಡು ಟೈರ್ನ ನೋಡ್ತಾ ಇರಬೇಕಾದ್ರೆ ಹಾಸ್ಪಿಟ್ಲಲ್ಲಿ ಎಲ್ಲ ಸತ್ಯ ಗೊತ್ತಿರುವವನು ಗೊತ್ತಿರ್ತಾನಲ್ಲ, ಅವನು ಬರ್ತಾನೆ. ಅವನು ಭೂಮಿ ಕುತ್ತಿಗೆಲಿರೋ ಮಚ್ಚೆನ ನೋಡ್ಬಿಟ್ಟು, ಇವರೇ ನಮ್ಮ ಅಜ್ಜಿ ಸಾಹೇಬ್ರು ಮಗಳಿರ್ಬೋದಲ್ಲ, ಎಲ್ಲ ಸತ್ಯನ ಇವ್ರ ಜೊತೆ ಹೇಳಿದ್ರಾಗುತ್ತೆ ಅಂತ ಹೇಳಿ ನೋಡಿಬಿಟ್ಟು ನಗಾಡ್ಕೊಂಡು ಖುಷಿಯಿಂದ ಬರ್ತಾನೆ. ಆಗ ಹಿಂದ್ಗಡೆ ರಾಣ ಇರ್ತಾನೆ. ಅವನು ಭೂಮಿ ಅವರು ಅಲ್ಲಿ ಪಂಚರ್ ಆಗಿರೋದನ್ನು ನೋಡಿಬಿಟ್ಟು ಅವನು ಅಲ್ಲೇ ನಿಲ್ಸ್ಕೊತಾನೆ. ಹಾಗೆ ಇವನು ಮಾತಾಡಿದ್ದನ್ನೆಲ್ಲ ರಾಣ ಕೇಳಿಸ್ಕೊತಾನೆ. ಇವನು ಯಾವಾಗಲೂ ಸತ್ಯ ಹೇಳಬಾರ್ದು, ಇವನನ್ನ ಮುಗಿಸ್ಲೇಬೇಕು ಅಂತ ಹೇಳಿ ರಾಣ ಪ್ಲ್ಯಾನ್ ಮಾಡಿಕೊಂಡು ಅವನು ಭೂಮಿ ಹತ್ರ ಹೇಳೋದಕ್ಕೆ ಅಂತ ಹೇಳಿ ಮುಂದೆ ಬರ್ತಾ ಇರ್ತಾನೆ. ಬರ್ತಾ ಇರಬೇಕಾದ್ರೆ ಸತ್ಯ ಹೇಳಿದ್ರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ರಾಣ ಯೋಚನೆ ಮಾಡ್ಕೊಂಡು ಕೂತ್ಕೊತಾನೆ. ಈ ಕಡೆ ಭೂಮಿ ಹಾಸ್ಪಿಟ್ಲಿಂದ ತಪ್ಪಿಸ್ಕೊಂಡು ಬಂದಿರ್ತಾನಲ್ಲ, ಅವನನ್ನು ನೋಡ್ತಾಳೆ. ಸತ್ಯಣ್ಣ ಅಲ್ಲಿ ನೋಡಿ, ಹಾಸ್ಪಿಟ್ಲಿಂದ ತಪ್ಪಿಸ್ಕೊಂಡು ಬಂದಿದ್ರಲ್ಲ, ಶ್ರವಣ್ ಮಾವಂಗೆ ಸತ್ಯ ಹೇಳಬೇಕು ಅಂತಿದ್ರಲ್ಲ, ಅವರು ಇಲ್ಲೇ ಬರ್ತಾ ಇದ್ದಾರೆ ನೋಡಿ ಆ ಕಡೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹೌದಾ ಭೂಮಿ, ಎಲ್ಲಿ ಅಂತ ಹೇಳಿ ಸತ್ಯ ಕೇಳ್ತಾನೆ. ಆಗ ನೋಡಿ ಅಣ್ಣ ಅಲ್ಲೇ ಬರ್ತಾ ಇದ್ದಾರೆ ಈ ಕಡೆ ಅಂತ ಹೇಳಿ ಭೂಮಿ ತೋರಿಸ್ತಾಳೆ. ಬರ್ತಾ ಇರಬೇಕಾದ್ರೆ ಈ ಕಡೆ ರಾಣ ಶೂಟ್ ಮಾಡಬೇಕು, ಇವನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಹೇಳ್ತಾನೆ. ಹೇಳಿಬೇಕಾದ್ರೆ ಹೌದು ಸತ್ಯಣ್ಣ ಅವರೇ ನೋಡಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆಗ ಸತ್ಯಣ್ಣ ಹೌದು ನಿಜವಾಗ್ಲೂ ಅವರೇ ಅವರು ಅಂತ ಹೇಳಿ ಫೋನಲ್ಲಿ ಫೋಟೋ ನೋಡಿ ಸತ್ಯಣ್ಣ ಕಂಡುಹಿಡಿತಾನೆ. ಹಾಗೆ ಈ ಕಡೆ ರಾಣ ಇವನನ್ನು ಶೂಟ್ ಮಾಡಲೇಬೇಕು ಅಂತ ಹೇಳಿ ಕೋವಿನ ಹೊರಗೆ ತೆಗ್ದು ಹಿಂದೆಯಿಂದ ಅವನಿಗೆ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದರೆ ಅವನು ಯಾವುದೇ ಕಾರಣಕ್ಕೂ ಸತ್ಯ ಹೇಳಿದ್ರೆ ನಮ್ಮದು ಎಲ್ಲ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ಬಿಟ್ಟು ರಾಣ ತಿಳ್ಕೊಂಡು ಅವನನ್ನು ಹಿಂದೆಯಿಂದ ಶೂಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಬೆನ್ನಿಗೆ ಶೂಟ್ ಮಾಡ್ತಾನೆ. ಆಗ ಅವನು ಅಮ್ಮ ಅಂತ ಕೂಗ್ಕೊಂಡು ಹಾಗೆ ಕೆಳಗಡೆ ಕುಸ್ತಿ ಹೋಗ್ತಾನೆ. ಈ ಕಡೆ ಭೂಮಿ ಶೂಟ್ ಮಾಡಿದ್ದನ್ನು ನೋಡಿಬಿಟ್ಟು ತುಂಬಾ ಜೋರಾಗಿ ಕಿರ್ಚ್ಕೊತಾಳೆ. ಈ ಕಡೆ ಸತ್ಯ ಹಾಗೆ ಭೂಮಿ ಇಬ್ಬರೂ ಕೂಡ ಶಾಕ್ ಆಗ್ತಾರೆ. ಈಗಲೇ ಬರ್ತಿದ್ದವರಿಗೆ ಇದ್ಕಿದ್ದಂಗೆ ಶೂಟ್ ಮಾಡಿದ್ರಲ್ಲ ಅಂತ ಹೇಳಿ ಶೂಟ್ ಮಾಡಿದ ತಕ್ಷಣವೇ ರಾಣ ಅವರು ಗ್ಲಾಸ್ನ ಏರ್ಸ್ಕೊಂಡ್ಬಿಟ್ಟು ಮುಂದೆ ಹೋಗ್ತಾರೆ. ಆಗ ಭೂಮಿ ಹಾಗೆ ಸತ್ಯಣ್ಣಂಗೂ ಇಬ್ಬರಿಗೂ ಕೂಡ ಕಾಣಲ್ಲ ಅನಿಸುತ್ತೆ. ಯಾಕಂದರೆ ಅವರು ಇವನ ಮೇಲೆ ಗಮನ ಕೊಟ್ಟಿರ್ತಾರೆ. ಇವನು ಯಾಕೋ ಪಾಪ ನಮ್ಮ ಹತ್ರನೇ ಬರ್ತಿದ್ದಾನ ಅಂತೆಲ್ಲ ಹೇಳ್ಬಿಟ್ಟು ಅವ್ರ ಕಡೆ ಗಮನ ಕೊಡಲ್ಲ. ಈ ಕಡೆ ರಾಣ ಶೂಟ್ ಮಾಡಿ ಗ್ಲಾಸ್ನ ಏರಿಸ್ಕೊಂಡು ಹಾಗೆ ಮುಂದೆ ಹೋಗ್ತಾನೆ. ಮುಂದೆ ಹೋಗಿದ ತಕ್ಷಣವೇ ಭೂಮಿ, ಸತ್ಯಣ್ಣ ಅಲ್ಲಿ ನೋಡಿ ಕಾರ್ ಹೋಗ್ತಿದೆ ಒಂದು, ಅದರಲ್ಲೇ ಶೂಟ್ ಮಾಡಿರೋದು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಈ ಕಡೆ ಪಾಪ ಶೂಟ್ ಮಾಡಿದ ತಕ್ಷಣವೇ ಇವನು ಹಾಗೆ ಕುಸಿದು ಕೆಳಗೆ ಬೀಳ್ತಾನೆ. ಹಾಗೆ ಈ ಕಡೆಯಿಂದ ಭೂಮಿ, ಬನ್ನಿ ಸತ್ಯಣ್ಣ ಬೇಗ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ ಹೇಳಿ ಶಾಕಿಂದನೇ ಓಡ್ ಬರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. Thank you for watching.